ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಧನು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯ ಭವಿಷ್ಯ ಇದೆ, ಏನು ಆಗು ಹೋಗುಗಳಿದೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುದ ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಿಮ್ಮವ್ರ ಜೊತೆಗೆ ಇದನ್ನ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನಿಮ್ಮ ಜನನ ಏನಾದ್ರೂ ಧನುರಾಶಿಯಲ್ಲಿ ಆಗಿದ್ರೆ ಏನದು ಅಷ್ಟು ಸುಲಭನ? ಸುಲಭ ಅಂತೂ ಖಂಡಿತ ಅಲ್ಲ. ಇಲ್ಲಿ ಏನಾಗುತ್ತೆ, ಧನುರಾಶಿಗೆ ಅದರದ್ದೇ ಆದಂತಹ ರೀತಿ ನೀತಿಗಳಿವೆ, ನಿಯಮಗಳಿವೆ. ಯಾರೆಲ್ಲ ಅದನ್ನ ಬಹಳ ಸಿನ್ಸಿಯರ್ ಆಗಿ ಫಾಲೋ ಮಾಡ್ತಾರೆ ಅವರು ಖಂಡಿತ ಲೈಫಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೆದ್ದು ಬಿಡ್ತಾರೆ, ಸಮಸ್ಯೆಗಳಿಂದ ಮುಕ್ತರಾಗ್ಬಿಡ್ತಾರೆ. ಅದು ಏನಿದೆ ಅದನ್ನ ಖಂಡಿತ ಹೇಳಿಕೊಡ್ತೇನೆ, ಆ ಟೆಕ್ನಿಕ್ಸ್ ಏನಿದೆ ಅದನ್ನ ಹೇಳಿಕೊಡ್ತೇನೆ. ದಯವಿಟ್ಟು ನೀವು ಧನು ರಾಶಿಯವರು ಅಥವಾ ಧನು ಲಗ್ನದವರೇ ಆಗಿದ್ರು ಕೂಡ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಬರುತ್ತೆ. ಧನುರಾಶಿ ಬಹಳ ವಿಶೇಷವಾಗಿ ಅದು ಪೂರ್ವ ದಿಕ್ಕಿನ ರಾಶಿ, ಕ್ಷತ್ರಿಯ ವರ್ಣದ ರಾಶಿ, ಅಗ್ನಿತತ್ವದ ರಾಶಿ, ಆನಂತರ ದ್ವಿಸ್ವಭಾವದ ರಾಶಿ. ಪೂರ್ವ ದಿಕ್ಕು, ಓಕೆ, ಅಗ್ನಿತತ್ವ, ಆನಂತರ ಕ್ಷತ್ರಿಯ ವರ್ಣ. ಎಮರ್ಜೆನ್ಸಿಯಲ್ಲಿ ಯಾರಿಗಾದ್ರೂ ಕೂಡ ಹೆಲ್ಪ್ ಮಾಡ್ಬೇಕಂತ ಉಂಟು. ಕ್ಷತ್ರಿಯ ವರ್ಣ ಎಮರ್ಜೆನ್ಸಿ ಯಾರಿಗೂ ಹೆಲ್ಪ್ ಮಾಡುದು. ದ್ವಿಸ್ವಭಾವ ಅಂದ್ರೆ ಅದರಲ್ಲಿ ಯಾವುದೇ ವಿಚಾರಗಳು ಸ್ಟೇಬಲ್ ಆಗಿರುವುದಿಲ್ಲ, ಅದು ದ್ವಿಸ್ವಭಾವಕ್ಕೆ ಒಳಗಾಗುತ್ತೆ ಅಂತ ಒಂದು ಇಂಡಿಕೇಶನ್. ಧನುರಾಶಿಯಲ್ಲಿ ಯಾವುದೇ ಪ್ಲಾನೆಟ್ಸ್ ಬಂದ್ರು ಕೂಡ ದ್ವಿಸ್ವಭಾವಕ್ಕೆ ಒಳಗಾಗುತ್ತೆ ಅಂತ ಇಂಡಿಕೇಶನ್. ಅದರ ಅರ್ಥ ಏನಂದ್ರೆ ಅದು ನೈಸರ್ಗಿಕ ಜನ್ಮಕುಂಡಲಿಯ ಭಾಗ್ಯಸ್ಥಾನ ಆಗಿರುವುದರಿಂದ ಆ ಭಾಗ್ಯಸ್ಥಾನನೇ ನಿಮ್ಗೆ ಲಗ್ನದಲ್ಲಿ ಬಂದಿದೆ ಆ ರಾಶಿ, ಅಥವಾ ನಿಮ್ಮ ರಾಶಿಯಾಗಿ ಬಂದಿದೆ ಅದು ಅಂದಾಗ ಅದರದ್ದೇ ಆದಂತಹ ಕೆಲವು ಪ್ರಿನ್ಸಿಪಲ್ಸ್ ಇದೆ, ಅದನ್ನ ಫಾಲೋ ಮಾಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಭಾಗ್ಯವನ್ನ ಖುದ್ದು ನಾವು ನಿರ್ಮಾಣ ಮಾಡ್ಕೊಳ್ಬೋದು, ಅದರಲ್ಲಿ ಸ್ಟೆಬಿಲಿಟಿ ಅಂತಲ್ಲ. ಈಗ ಒಂದು ಎಕ್ಸಾಂಪಲ್ ಏನ್ ಗೊತ್ತಾ, ಈಗ ನಿಮ್ಮ ಜಾತಕದಲ್ಲಿ ಫಿಕ್ಸ್ಡ್ ರಾಶಿಗಳಿದೆ. ಆ ಫಿಕ್ಸ್ಡ್ ರಾಶಿಗಳೇನುಂಟು ಅದು ನಿಮ್ಮ ಜೀವನದಲ್ಲಿ ಫಿಕ್ಸ್ ಆಗಿ ಒಂದು ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ ಅಲ್ವಾ. ಉದಾಹರಣೆಗೆ ನಿಮ್ಮ ವೃಷಭ ರಾಶಿ, ಸಿಂಹ ರಾಶಿ, ಆನಂತರ ವೃಶ್ಚಿಕ ರಾಶಿ, ಆನಂತರ ಕುಂಭ ರಾಶಿ, ಇದೆಲ್ಲ ಏನಿರ್ತದೆ ಇದನ್ನ ನಾವು ಎಲ್ಲೊಂದ್ ಕಡೆ ಹಿಂದಿನ ಜನ್ಮದಿಂದಲೇ ಪಡ್ಕೊಂಡು ಬಂದಿರ್ತೇವೆ, ಫಿಕ್ಸ್ಡ್ ಆಗಿ ಆ ಘಟನೆ ಘಟಿಸ್ತದೆ. ಬಟ್ ದ್ವಿಸ್ವಭಾವದ ರಾಶಿ ಏನುಂಟು ಅದರಲ್ಲಿ ಕೂಡ ಧನು ರಾಶಿ, ಅದರಲ್ಲಿ ದ್ವಿಸ್ವಭಾವದ ರಾಶಿಗಳು ಯಾವುದೆಲ್ಲ, ಮಿಥುನ ರಾಶಿ, ಕನ್ಯಾ ರಾಶಿ, ಧನು ರಾಶಿ ಮತ್ತೆ ಮೀನ ರಾಶಿ. ಸೊ ಈ ರಾಶಿಗಳಲ್ಲಿ ಏನಿದೆ ನಮ್ಗೆ ಬೇಕಾದ ಹಾಗೆ ನಾವು ಅದನ್ನ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು. ಭಗವಂತ ಕೆಪಾಸಿಟಿಯನ್ನು ಕೂಡ ಕೊಟ್ಟಿರ್ತಾನೆ. ಅದಕ್ಕೋಸ್ಕರ ಧನು ರಾಶಿ ಅಂದ್ರೆ ಭಾಗ್ಯ ಆಗಿರುವುದರಿಂದ ಹಾಗಾದ್ರೆ ನಮ್ಮ ಭಾಗ್ಯವನ್ನ ನಾವೇ ನಿರ್ಮಾಣ ಮಾಡಿಕೊಳ್ಳಬಹುದು ಕೆಲವೆಲ್ಲ ಪ್ರಿನ್ಸಿಪಲ್ಸ್ ಅನ್ನ ಫಾಲೋ ಮಾಡೋದ್ರ ಮುಖಾಂತರ. ಹಾಗಾದ್ರೆ ಏನ್ ಮಾಡ್ಬೋದು ನೋಡಿ, ಒಂದೇದಾಗಿ ನೆನ್ಪಿಟ್ಕೊಳ್ಳಿ, ಧನುರಾಶಿಗೆ ಒಂದು ಸಿಂಬಲ್ ಕೊಟ್ಟಿದ್ದಾರೆ, ಆ ಸಿಂಬಲ್ ಬಂದು ಬಿಲ್ಲು ಬಾಣ. ಹಾಗಾದ್ರೆ ಬಿಲ್ಲು ಬಾಣ ಎಲ್ಲಿ ಯೂಸ್ ಮಾಡ್ತಾರೆ? ಬೇಟೆಯಾಡೋದಕ್ಕಂತೂ ಯೂಸ್ ಮಾಡ್ತಾರೆ, ಪ್ರಕ್ಷುಬ್ಧ ಪರಿಸ್ಥಿತಿ. ಆ ನಂತರ ಯುದ್ಧ ಭೂಮಿಯಲ್ಲಿ ಅದು ಯೂಸ್ ಆಗುತ್ತೆ. ಯುದ್ಧ ಭೂಮಿಯಲ್ಲಿ ಬಿಲ್ಲು ಬಾಣವನ್ನು ಯೂಸ್ ಮಾಡ್ತಾರೆ, ಉಪಯೋಗ ಮಾಡ್ತಾರೆ. ಅದರ ಅರ್ಥ ಏನು? ಜೀವನದಲ್ಲಿ ಒಂದು ಪ್ರಕ್ಷುಬ್ಧವಾದ ವಾತಾವರಣ ಇರ್ತದೆ, ಒಂದು ವಿಲಕ್ಷಣವಾದ ವಾತಾವರಣ ನಿರ್ಮಾಣ ಆಗಿರ್ತದೆ. ಆ ವಾತಾವರಣದಲ್ಲಿ ನೀವಿದ್ದುಕೊಂಡು ನಿಮ್ಮ ಕೆಲ ಪ್ರಿನ್ಸಿಪಲ್ಸ್ ಅನ್ನ ನೀವು ಫಾಲೋ ಮಾಡ್ತಾ ಅಲ್ಲಿ ಹೋರಾಟ ಮಾಡ್ತಾ ಜೀವನದಲ್ಲಿ ನೀವು ಗೆದ್ದು ಬಿಡ್ತೀರಿ ಅಂತ ಒಂದು ಇಂಡಿಕೇಶನ್. ಅದ್ರ ಅರ್ಥ ಏನು? ಒಂದು ವೇಳೆ ಪ್ರಶಾಂತವಾಗಿರೋ ಜಾಗದಲ್ಲಿ ನೀವಿದ್ದೀರಾ, ಅಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ, ಸೊ ನಿಮ್ಮಿಂದ ಔಟ್ಪುಟ್ ಏನಿದೆ ಅದು ಅಷ್ಟು ಸುಲಭವಾಗಿ ಬರ್ಲಿಕ್ಕಿಲ್ಲ. ನಿಮ್ಗೆ ಅಲ್ಲಿ ಒತ್ತಡ ಬರಬೇಕು, ನಿಮ್ಗೆ ಅಲ್ಲಿ ಒಂದಷ್ಟು ಪ್ರಕ್ಷುಬ್ಧ ವಾತಾವರಣ ಇರಬೇಕು, ಅದು ಕಷ್ಟಗಳಿದ್ರೂ ಪರವಾಗಿಲ್ಲ ಅದು ಇರಬೇಕು, ಏನಾದ್ರೂ ಒಂದು ಚಾಲೆಂಜಿಂಗ್ ಪೀರಿಯಡ್ ಅನ್ನ ನೀವು ಎದುರಿಸ್ತಾ ಇರ್ಬೇಕು. ಅಲ್ಲಿಂದ ನೀವು ದುತ್ ಅಂತ ಎಕ್ಸ್ಪೋಸ್ ಆಗಿಬಿಡ್ತೀರಾ. ಆ ನಂತರ ಔಟ್ಪುಟ್ ಕೂಡ ಅಷ್ಟೇ ಫೇವರಬಲ್ ಆಗಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಈಗ ಧನು ರಾಶಿಯಲ್ಲೇ ನಿಮ್ಮ ಜನನ ಅಥವಾ ಧನು ಲಗ್ನದಲ್ಲೇ ನಿಮ್ಮ ಜನನ ಅಂತ ಆದಾಗ ಇದು ಧನುರಾಶಿ ನೈಸರ್ಗಿಕ ಜನ್ಮದಲ್ಲಿ ಭಾಗ್ಯಸ್ಥಾನ. ಹಾಗಾದ್ರೆ ಭಾಗ್ಯ ಅಂದ್ರೆ ಅಲ್ಲಿ ಆಧ್ಯಾತ್ಮ ಇದೆ, ಅಲ್ಲಿ ದೈವ, ಅಲ್ಲಿ ದೇವರು, ತಂದೆ, ಗುರುಗಳು, ಹೈಯರ್ ಎಜುಕೇಶನ್, ವಿದೇಶ ಪ್ರಯಾಣ, ಆ ನಂತರ ಒಂದು ಎಥಿಕ್ಸ್ ಅನ್ನ ಫಾಲೋ ಮಾಡಬೇಕು, ಒಂದು ಪ್ರಿನ್ಸಿಪಲ್ಸ್ ಅನ್ನ ಫಾಲೋ ಮಾಡಬೇಕು. ನೀವು ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕು, ಆಧ್ಯಾತ್ಮದಲ್ಲಿ ಇರಲೇಬೇಕು. ಒಂದು ಧರ್ಮ ಅಂತ ಏನಿರ್ತದೆ ನಿಮ್ಮ ಹಿರಿಯರಿಂದ ಬಂದಿರುವಂತದ್ದು, ಅದನ್ನ ನೀವು ಫಾಲೋ ಮಾಡಬೇಕು ಅಂತ ಒಂದು ಇಂಡಿಕೇಶನ್ ಇದೆ. ಒಂದು ಎಥಿಕ್ಸ್, ನೀತಿಶಾಸ್ತ್ರ, ಒಂದು ಪ್ರಿನ್ಸಿಪಲ್ಸ್ ಅನ್ನ ನೀವು ನಿರಂತರವಾಗಿ ಫಾಲೋ ಮಾಡಿದ್ದೇ ಆದಲ್ಲಿ ಅಲ್ವಾ, ಅದನ್ನ ಇಟ್ಟುಕೊಂಡು ನೀವು ಹೋಗಿದ್ದೇ ಆದಲ್ಲಿ ಲೈಫಲ್ಲಿ ಜಯಗಳಿಸೋಕ್ಕೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಸಮಸ್ಯೆಗಳು ಕೂಡ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹೋರಾಟ ಅಂತ ಏನಿರುತ್ತೆ ಅದು ನಿಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗದ ತರನೇ ಕೆಲಸ ಮಾಡುತ್ತೆ. ಯಾ ಪ್ರತಿ ಹಂತದಲ್ಲಿ ಕೂಡ ಒಂದು ಹೋರಾಟ, ಬಟ್ ಅದು ಬೇಕು ನಿಮ್ಗೆ. ಅದು ಇದ್ರೇನೆ ನೀವು ಯಾರು ಅಂತ ಜಗತ್ತಿಗೆ ತಿಳಿಯುತ್ತೆ. ಅದು ಇಲ್ಲ ಅಂದ್ರೆ ನೀವು ಸೈಲೆಂಟ್ ಆಗಿಬಿಡ್ತೀರಾ, ಓಕೆನಾ? ಆ ನಂತರ ಧನುರಾಶಿಯವರಿಗೆ ಮತ್ತೆ ಧನು ಲಗ್ನದವರಿಗೆ ನಾನು ಸ್ಟಡಿ ಮಾಡಿದ ಪ್ರಕಾರ ತಂದೆಯ ಸಪೋರ್ಟ್ ಇರುತ್ತೆ, ಮತ್ತೆ ತಂದೆಯ ಸಪೋರ್ಟ್ ಬೇಕು. ಈಗ ಎಲ್ಲರಿಗೂ ಇರುತ್ತೆ ಅಂತ ನಾನು ಹೇಳಿ, ಈಗ ಒಂದು ನೂರು ಧನು ಲಗ್ನ ಜಾತಕವನ್ನ ಅಥವಾ ಧನುರಾಶಿ ಜಾತಕವನ್ನ ನೀವು ಒಟ್ಟು ಹಾಕಿದಾಗ ಅದರಲ್ಲಿ ಶೇಕಡ ಎಂಬತ್ತೈದು ಪ್ರತಿಶತ ಜಾತಕಕ್ಕೆ ತಂದೆಯ ಸಪೋರ್ಟ್ ಇರುತ್ತೆ, ಎಲ್ಲಾ ಜಾತಕಕ್ಕೂ ಇರುತ್ತೆ. ಬಟ್ ಈ ಜಾತಕಕ್ಕೆ ಯಾಕಂದ್ರೆ ಧನುರಾಶಿ ಏನುಂಟು ಅದು ತಂದೆಗೆ ಸಂಬಂಧಪಟ್ಟಂತ ರಾಶಿ. ಹಾಗಾದ್ರೆ ಅದು ಲಗ್ನದಲ್ಲಿ ಉಂಟು ಅಂತಾದಾಗ ನಿಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಮ ತಂದೆ ಇರ್ತಾರೆ ಅಂತ ಒಂದು ಇಂಡಿಕೇಶನ್. ಹಾಗಾದ್ರೆ ಎಲ್ಲಿವರೆಗೆ ನಿಮ್ಮ ತಂದೆ ಇರ್ತಾರೆ ಅಲ್ಲಿವರೆಗೆ ನಿಮ್ಗೆ ಸಮಸ್ಯೆನೂ ಅಲ್ಲ, ಎಲ್ಲಾ ರೀತಿಯಲ್ಲಿ ಕೂಡ ಸಪೋರ್ಟಿವ್ ಆಗಿದ್ದು ಕೆಲಸ ಮಾಡುತ್ತೆ. ತಂದೆ ಇಲ್ಲದಾಗ ಕೂಡ ತಂದೆ ಮಾಡಿಟ್ಟಂತ ಆಸ್ತಿ ಪಾಸ್ತಿ ಇರ್ಬೋದು, ಮನೆ ಇರ್ಬೋದು, ಅಥವಾ ಜ್ಯುವೆಲ್ರಿ ಇರ್ಬೋದು, ದುಡ್ಡು ಇರ್ಬೋದು, ಅದು ನಿಮ್ಮ ನಿಮ್ಗೆ ಒಂದು ಬೆನ್ನ ಹಿಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸಹಾಯವನ್ನ ಮಾಡುವ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೋಸ್ಕರ ಧನುರಾಶಿ ಧನುರ್ ಲಗ್ನದವರು ಒಂದಂತೂ ನೆನ್ಪಿಟ್ಕೊಳ್ಳಿ, ದಯವಿಟ್ಟು ನಿಮ್ಮ ತಂದೆಯನ್ನ ತುಂಬಾ ಪ್ರೀತಿಸಿ, ಅವ್ರ ಜೊತೆಗಿರಿ. ಅದರ ಅರ್ಥ ತಾಯಿಯನ್ನ ನೆಗ್ಲೆಕ್ಟ್ ಮಾಡೋದಲ್ಲ, ತಾಯಿ ಬೇಕು, ಬಟ್ ತಂದೆ ಬಹಳ ವಿಶೇಷ. ತಂದೆಯನ್ನ ಪ್ರೀತಿಸಿ, ತಂದೆ ಆಶೀರ್ವಾದ ಪಡ್ಕೊಳ್ಳಿ, ಅವ್ರ ಜೊತೆಗೆ ಇರ್ಲಿಕ್ಕೆ ಪ್ರಯತ್ನ ಮಾಡಿ, ಅವರ ಪ್ರತಿಯೊಂದು ಮಾತಿಗೂ ಗಮನ ಕೊಡಿ, ಅವ್ರು ಏನು ಹೇಳ್ತಾರೋ ಅದನ್ನ ಶಿರಸ್ಸ ವಹಿಸಿ. ಆನಂತರ ಗುರುಗಳ ಜೊತೆಗೆ ಕೂಡ ಹಾಗೇನೆ ಅದನ್ನ ಮಾಡಿ. ಆನಂತರ ಧನುರಾಶಿ ಧನುರ್ ಲಗ್ನದವರು ಒಂದೇನ್ ಮಾಡ್ಬೇಕಂದ್ರೆ, ನೀವು ಹೈಯರ್ ಎಜುಕೇಶನ್ ಮಾಡ್ಬೇಕು, ಡಬಲ್ ಡಿಗ್ರಿ ಮಾಡ್ಬೇಕು. ಇದು ಬಹಳ ಫೇವರಬಲ್ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡುತ್ತೆ. ಧನುರಾಶಿಯವರು ಬಹಳ ವಿಶೇಷವಾಗಿ ಬೋಧಕರಾಗಿರ್ತಾರೆ. ಅವ್ರ ಪ್ರಿನ್ಸಿಪಲ್ಸ್ ಆಗಿರ್ಬೋದು, ಯಾವುದೇ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅಲ್ಲಿ ಎಜುಕೇಶನ್ ನೀಡುವವರಂತ ಅವ್ರು ಆಗಿರ್ಬೋದು, ಅಥವಾ ಯಾವುದೇ ಟ್ಯೂಷನ್ ಕ್ಲಾಸ್ ಅನ್ನು ನಡೆಸುವಂತವ್ರು ಆಗಿರ್ಬೋದು. ಒಟ್ಟಲ್ಲಿ ಬೋಧನೆಯಲ್ಲಿ ನಿಮ್ಮನ್ನ ಮೀರಿಸುವವರಿಲ್ಲ ಅಂತ. ಹಾಗಾದ್ರೆ ಬೋಧನೆ ಮಾಡುದು, ಬೇರೆಯವ್ರಿಗೆ ಆ ಒಳ್ಳೆ ಸಲಹೆ ಸೂಚನೆಗಳನ್ನು ಕೊಡೋದ್ರಲ್ಲಿ ನೀವು ಎತ್ತಿದ ಕೈ ಅಂತ ಉಂಟು. ಅದನ್ನೆಲ್ಲ ನೀವು ಲೈಫಲ್ಲಿ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು. ಅವಾಗ ಧನುರಾಶಿ ಧನು ಲಗ್ನದವ್ರಿಗೆ ಯಾ ಏನೇ ಇದ್ರೂ ಕೂಡ ಏನ್ ಸಮಸ್ಯೆ ಬರಬೇಕು ಅಥವಾ ತೊಂದರೆಗಳು ಬರಬೇಕು ಅಥವಾ ತುಂಬಾನೇ ಸ್ಟ್ರಗಲ್, ಯಾಕೋ ಗೊತ್ತಿಲ್ಲ ಬಟ್ ಸ್ಟ್ರಗಲ್ ಮಾಡ್ತಾ ಇದ್ದೀನಿ, ಬಟ್ ನಮ್ಗೆ ಜಯನಿಲ್ಲ. ಬಟ್ ನೀವು ಪ್ರಿನ್ಸಿಪಲ್ಸ್ ಅನ್ನ ಫಾಲೋ ಮಾಡ್ತಾ ಬಂದಾಗ ಮೇ ಬಿ ನಿಮ್ಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆ ಅಲ್ಲಿಂದಲೇ ಸಮಾಪ್ತಿ ಆಗುತ್ತೆ. ಒಂದು ವಿಚಾರ ನಾನು ಹೇಳಿದೆ ಅವಾಗೇನು, ಒಂದು ಪ್ರಕ್ಷುಬ್ಧ ವಾತಾವರಣದಲ್ಲಿ ಇದ್ದುಕೊಂಡು, ಒಂದು ಯುದ್ಧದ ವಾತಾವರಣದಲ್ಲಿ ಇದ್ದುಕೊಂಡು ನೀವು ಅದರಲ್ಲಿ ಫೈಟಿಂಗ್ ಮಾಡ್ತಾ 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 ಮತ್ತೆ ಅಷ್ಟು ಎತ್ತರಕ್ಕೆ ಏರ್ಬಿಡ್ತೀರಾ, ನೀವು ಸ್ಟೇಬಲ್ ಆಗ್ತೀರಾ. ಅದು ಬೇಕು ನಿಮ್ಗೆ. ಅದು ಇಲ್ಲ ಅಂದ್ರೆ ನಿಮ್ಮ ಒಳಗಿರುವಂತಹ ಪ್ರತಿಭೆ ಏನುಂಟು ಯಾರಿಗೂ ಗೊತ್ತಾಗಲ್ಲ. ಸೈಲೆಂಟ್ ಏರಿಯಾ, ಮನೇಲಿ ಯಾವುದೇ ಸಮಸ್ಯೆ ಇಲ್ಲ, ಧನು ಲಗ್ನ ಅಥವಾ ಧನು ರಾಶಿಯಲ್ಲಿ ಜನನ, ಮಾಡ್ಲಿಕ್ಕೆ ಏನು ಕೆಲಸನೂ ಇಲ್ಲ ಅಲ್ವಾ? ಆವಾಗ ಏನಾಗುತ್ತೆ, ಹೋರಾಟನೇ ಇರಲ್ಲ. ಸೊ ನಿಮ್ಮ ಲೈಫಲ್ಲಿ ಹೋರಾಟ ಬೇಕು ಅಂತ ಉಂಟು. ಆ ಹೋರಾಟ ಇದ್ರೇನೆ ನೀವು ಆ ಮಟ್ಟಕ್ಕೆ ಏರುವಂತಹ ಯೋಗ ಭಾಗ್ಯ ಬೈ ಡಿಫಾಲ್ಟ್ ಆಗಿ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ನಾನು ಹೇಳಿದ ಈ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ, ನೀವು ಲೈಫನ್ನ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ, ನೋ ಡೌಟ್. ಇನ್ನೊಂದು ಧನುರಾಶಿಯವ್ರು ನೆನ್ಪಿಟ್ಕೊಳ್ಬೇಕು, ಅದೇನಂದ್ರೆ ಅಲ್ಲಿ ಒಂದು ಸಿಂಬಲ್ ಕೊಟ್ಟಿದ್ದಾರೆ, ಬಿಲ್ಲು ಬಾಣ. ಹಾಗಾದ್ರೆ ಬಿಲ್ಲು ಬಾಣ ಹೂಡುವುದಕ್ಕೆ ಒಂದು ಗುರಿ ಬೇಕು, ಮತ್ತೆ ಅದನ್ನ ಹೇಳಿಕೊಡೋದಕ್ಕೆ ಒಬ್ಬ ಗುರು ಬೇಕು. ಹಾಗಾದ್ರೆ ಮುಂದುಗಡೆ ಒಂದು ಗುರಿ, ಹಿಂದುಗಡೆ ಒಬ್ಬ ಗುರು, ಇದು ಎರಡು ಇದ್ದಾಗ ನೀವು ಗೆದ್ದೇ ಗೆಲ್ತೀರಾ. ಓಕೆನಾ? ಸೊ ಇದು ಎರಡನ್ನ ನಿಮ್ಮ ಲೈಫಲ್ಲಿ ಫಾಲೋ ಮಾಡಬೇಕು. ಆಕ್ಚುಲಿ ಗುರು ಯಾರಾಗಿರ್ತಾರೆ? ಒಂದು ನಿಮ್ಮ ಟೀಚರ್ಸ್, ಅವ್ರ ಗುರುಗಳಾಗಿರ್ತಾರೆ. ಆನಂತರ ನಿಮ್ಮ ತಂದೆ, ಆ ತಂದೆನೇ ನಿಮ್ಮ ಬೆನ್ನ ಹಿಂದೆ ಇರುವಂತದ್ದು, ಅವರೇ ಹೇಳಿಕೊಡ್ತಾರೆ ನೀವು ಹೇಗೆ ಹೋಗ್ಬೇಕಂತ. ಹಾಗಾದ್ರೆ ನಿಮ್ಮ ಗುರಿಯಲ್ಲಿ ಉಂಟು, ಅದು ಸ್ಪಷ್ಟವಾಗಿರ್ಬೇಕು ನಿಮ್ಮ ಗುರಿ. ಖಂಡಿತ ನಿಮ್ಗೆ ಆ ತಂದೆ ಇರುವಲ್ಲಿವರೆಗೆ ಕೂಡ, ಅಥವಾ ನಿಮ್ಮ ಎಜುಕೇಶನ್ ಇರ್ಬೋದು, ಅಥವಾ ನಿಮ್ಮ ಹಿಂದ್ಗಡೆ ಒಂದು ಗುರುಗಳೇ ಇರ್ಬೋದು, ಅವ್ರು ನಿಮ್ಗೆ ಸಹಾಯ ಮಾಡ್ತಾರೆ ನಿಮ್ಮ ಗುರಿಯನ್ನ ಮುಟ್ಲಿಕ್ಕೆ. ಬಟ್ ಇದು ಕಂಪಲ್ಸರಿ ಆಗಿರ್ಬೇಕು. ಒಂದು ಗುರಿ, ಒಂದು ಗುರು, ಧನುರ್ಲಗ್ನ ಧನುರ್ ರಾಶಿಗೆ ಹಂಡ್ರೆಡ್ ಪರ್ಸೆಂಟ್ ಇರ್ಬೇಕಾಗುತ್ತೆ. ಯಾರೆಲ್ಲ ಇದನ್ನ ಫಾಲೋ ಮಾಡ್ತಾರೆ ನನ್ನ ಲೆಕ್ಕದಲ್ಲಿ ಹಿಂತಿರುಗಿ ನೋಡ್ಲಿಕ್ಕಿಲ್ಲ ಲೈಫಲ್ಲಿ, ಅವ್ರು ತುಂಬಾ ಚೆನ್ನಾಗಿ ಹೋಗ್ತಾರೆ, ಏನು ಸಮಸ್ಯೆ ಇಲ್ಲ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಮುಖ್ಯವಾಗಿ ಧನುರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಆರಂಭದಲ್ಲಿ ಗ್ರಹ ಸ್ಥಿತಿಗಳು ಹೇಗಿದೆ. ಇಲ್ಲಿ ನಾನು ನಾಲ್ಕು ಗ್ರಹಗಳನ್ನು ಮಾತ್ರ, ಇದು ಇಯರ್ಲಿ ಪ್ರೆಡಿಕ್ಷನ್ ಆಗಿರುವುದರಿಂದ ನಾಲ್ಕು ಗ್ರಹಗಳನ್ನು ಕನ್ಸಿಡರ್ ಮಾಡ್ತೇನೆ. ಅದು ಬಂದು ಶನಿ ಮಹಾರಾಜ, ಆನಂತರ ದೇವಗುರು ಬೃಹಸ್ಪತಿ, ಆನಂತರ ಕೇತು ಮಹಾರಾಜ, ಆನಂತರ ರಾಹು ಮಹಾರಾಜ. ಈ ನಾಲ್ಕು ಗ್ರಹಗಳನ್ನು ಮಾತ್ರ ಇಟ್ಟುಕೊಂಡು ಪ್ರೆಡಿಕ್ಷನ್ ಮಾಡ್ತಾ ಇದ್ದೇನೆ. ಮತ್ತೆ ಕಮೆಂಟ್ ಅಲ್ಲಿ ಬರಿಬೇಡಿ, ಸೂರ್ಯನ ಬಗ್ಗೆ ಹೇಳಿಲ್ಲ, ಬುಧನ್ ಬಗ್ಗೆ ಹೇಳಿಲ್ಲ, ಚಂದ್ರನ್ ಬಗ್ಗೆ ಹೇಳಿಲ್ಲ, ಕುಜನ್ ಬಗ್ಗೆ ಹೇಳಿಲ್ಲ. ನನಗೆ ಅದು ಅಗತ್ಯ ಬೀಳುವುದಿಲ್ಲ. ಯಾಕಂದ್ರೆ ಇಯರ್ಲಿ ಪ್ರೆಡಿಕ್ಷನ್ ಇರ್ತದೆ, ಮಂತ್ಲಿ ಪ್ರೆಡಿಕ್ಷನ್ ಆಗುವಾಗ ಅವುಗಳನ್ನ ತೆಗೆದುಕೊಳ್ಬಹುದು, ಪರವಾಗಿಲ್ಲ. ಓಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಧನು ರಾಶಿಯವರಿಗೆ ಶನಿ ಮಹಾರಾಜ ಥರ್ಡ್ ಹೌಸ್ ಅಲ್ಲಿ ಹೋಗ್ತಾ ಇದ್ದಾನೆ. ಒಂದ್ ಲೆಕ್ಕ ಇದು ಫೇವರೇಬಲ್, ತೊಂದರೆ ಇಲ್ಲ. ಆದ್ರೂ ಕೂಡ ಕೆಲವರೆಲ್ಲ ದುಡ್ಡನ್ನ ಹೊರಗಡೆ ಕೊಟ್ಟು ಮೋಸ ಹೋಗಿರ್ತಾರೆ, ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಮೋಸ ಹೋಗಿರ್ತಾರೆ. ಇನ್ನು ಕೆಲವರೆಲ್ಲ ಆನ್ಲೈನ್ ಫ್ರಾಡ್ ಆಗಿರ್ತಾರೆ. ಇದೊಂದು ವಿಚಾರ ಇರ್ತದೆ. ಆದ್ರೂ ಕೂಡ ಪರಾಕ್ರಮದ ಶನಿ ಕೆಲವೊಂದು ವಿಚಾರಗಳಲ್ಲಿ ಒಂದು ಒಳ್ಳೆ ರಿಸಲ್ಟ್ ಅನ್ನ ಆಲ್ಮೋಸ್ಟ್ ನಿಮ್ಗೆ ಕೊಟ್ಟಿರ್ತಾನೆ, ಪರವಾಗಿಲ್ಲ, ನಿಮ್ಮನ್ನ ಕೆಲವೊಂದು ಸಮಸ್ಯೆಗಳಿಂದ ಬಚಾವ್ ಮಾಡಿರ್ತಾನೆ. ರಾಹು ಮಹಾರಾಜ ನಾಲ್ಕನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಇದರ ಅರ್ಥ ಏನು? ಭೂಮಿ, ಮನೆ, ವಾಹನದಲ್ಲಿ ಕೆಲವರೆಲ್ಲ ಮೋಸ ಹೋಗಿರುವಂತ ಸಾಧ್ಯತೆಗಳು, ಕೆಲವರಿಗೆ ಅನಾರೋಗ್ಯ ಕಾಡಿರುವಂತದ್ದು, ಇನ್ನು ಕೆಲವರಿಗೆಲ್ಲ ತಾ ಕೆಲವರ ತಾಯಿಗೆಲ್ಲ ಅನಾರೋಗ್ಯ ಕಾಡಿರುವಂತದ್ದು, ಅಥವಾ ಭೂಮಿ ಮನೆ ವಿಚಾರದಲ್ಲಿ ಆ ಇದು ಪೇಪರ್ ಪ್ರಾಬ್ಲಮ್ ಆಗಿ ಅಲ್ಲಿಂದ ಕೂಡ ಮೋಸ ಆಗಿರುವಂತದ್ದು ಕೆಲವರಿಗೆಲ್ಲ ಇದ್ದೇ ಇರ್ಬೋದು, ಎಲ್ಲರಿಗಂತ ನಾನಂತೂ ಹೇಳುದಿಲ್ಲ. ದೇವಗುರು ಬೃಹಸ್ಪತಿ ಬೃಹಸ್ಪತಿ ಆರನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ, ನಿಮ್ಗೆ ಎಲ್ಲೊಂದ್ ಕಡೆ ಗುರುಬಲ ಇಲ್ಲ ಅಂತ ಆಯ್ತು. ಸೊ ಇಲ್ಲಿ ಏನಾಗಿದೆ ನಿಮ್ಗೆ ಬಹಳ ವಿಶೇಷವಾಗಿ ಮದುವೆ ಜೀವನದಲ್ಲಿ ಹಿನ್ನಡೆಯನ್ನು ಉಂಟಾಗಿ ಉಂಟು ಮಾಡಿರುವಂತದ್ದು, ಕೆಲವರಿಗೆ ಮದುವೆ ಜೀವನನೇ ಮೋಸ ಆಗಿರುವಂತದ್ದು, ಕೆಲವರಿಗೆ ಸ್ಯಾಲರಿ ವಿಚಾರದಲ್ಲಿ ಮೋಸ ಆಗಿರುತ್ತೆ, ಇನ್ನು ಕೆಲವರಿಗೆ ಸ್ಯಾಲರಿ ಸ್ವಲ್ಪ ಬಡೋತ್ರಿ ಕೂಡ ಆಗಿರ್ತದೆ, ಅಂದ್ರೆ ಸ್ವಲ್ಪ ಮಟ್ಟಿಗೆ ಸ್ಯಾಲರಿಯಲ್ಲಿ ಹೆಚ್ಚಳ ಆಗಿರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಕೆಲವರೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ತೊಂದರೆಯನ್ನು ಅನುಭವಿಸಿರುವಂತದ್ದು. ಸೊ ಇದೆಲ್ಲ ದೇವಗುರು ಬೃಹಸ್ಪತಿ ಆರನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇರ್ಬೇಕಾದ್ರೆ ಇದನ್ನೆಲ್ಲ ನೀವು ಅನುಭವಿಸಿರ್ತೀರ. ಆ ನಂತರ ಕೇತು ಮಹಾರಾಜ ಟೆಂತ್ ಹೌಸ್ ಅಲ್ಲಿ ಹೋಗ್ತಾ ಇದ್ದಾನೆ. ಕೆಲವರೆಲ್ಲ ಹಿಂದೆ ಮುಂದೆ ಯೋಚನೆ ಮಾಡದೇನೆ ಕೆಲಸವನ್ನ ಬಿಟ್ಟಿರುವಂತದ್ದು, ಕೆಲಸ ಬಿಟ್ಟು ಕೆಲಸ ಸಿಗದೆ ಒದ್ದಾಡಿರುವಂತದ್ದು, ಇನ್ನು ಕೆಲವರೆಲ್ಲ ಕನ್ಫರ್ಮ್ ಮಾಡಿಕೊಂಡು ಕೆಲಸವನ್ನು ಚೇಂಜ್ ಮಾಡಿ ಹೋಗಿರುವಂತದ್ದು. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಕೇತು ಮಹಾರಾಜ ಅಲ್ಲೇನೋ ಒಂದು ಕೆಲಸದಲ್ಲಿ ಡಿಟ್ಯಾಚ್ಮೆಂಟ್ ಕೊಟ್ಟಿರ್ತಾನೆ. ಅದರ ಅರ್ಥ ಏನಂದ್ರೆ ಇದ್ದ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೂ ಹೋಗಿರ್ಬೋದು, ಕೆಲವರೆಲ್ಲ ಕೆಲಸ ಬಿಟ್ಟು ಮನೆಯಲ್ಲಿ ಕೂಡ ಕೂತ್ಕೊಂಡಿರ್ಬೋದು, ಕೆಲಸನೇ ಸಿಗ್ತಾ ಇಲ್ಲ ಸರ್, ಏನ್ ಮಾಡೋದು ಗೊತ್ತಾಗಲ್ಲ. ಈ ಪರಿಸ್ಥಿತಿಯನ್ನು ಕೂಡ ಕೆಲವರು ಎದುರಿಸ್ತಾ ಇರ್ಬೋದು ಈ ಸಂದರ್ಭದಲ್ಲಿ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇನ್ನು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಟ್ಟಾರೆ ಮಾರ್ಚ್ ನಂತರ ಏನೆಲ್ಲ ಘಟನೆಗಳು ಘಟಿಸಿದೆ, ಏನೆಲ್ಲ ರಿಸಲ್ಟ್ ಬರ್ಬೋದು ಅದರ ಬಗ್ಗೆ ಹೇಳಿಕೊಡ್ತೇನೆ. ಈಗ ಏನಾಗುತ್ತೆ, ಶನಿ ಮಹಾರಾಜ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಆತ ಫೋರ್ತ್ ಹೌಸ್ ನಾಲ್ಕನೇ ಮನೆ ಮೀನರಾಶಿಯನ್ನ ಪ್ರವೇಶ ಮಾಡ್ತಾನೆ. ಶನಿ ಮಹಾರಾಜ ಯಾರು ಈ ಜಾತಕಕ್ಕೆ? ಆತ ಥರ್ಡ್ ಲಾರ್ಡ್, ಮೂರನೇ ಮನೆ ಅಧಿಪತಿ, ಧನಾಧಿಪತಿ. ಹಾಗಾದ್ರೆ ಆತ ನಾಲ್ಕನೇ ಮನೆಗೆ ಬರ್ತಾ ಇದ್ದಾನೆ ಅಂದಾಗ, ಧನಸ್ಥಾನದ ಅಧಿಪತಿಯಾಗಿ ನಾಲ್ಕನೇ ಮನೆಗೆ ಬರ್ತಾ ಇದ್ದಾನೆ ಅಂದಾಗ ನಿಮ್ಮ ಹಣಕಾಸನ್ನ ಭೂಮಿಗೆ ವಿನಿಯೋಗ ಮಾಡ್ತೀರಿ ಅಂತ ಆಯ್ತು. ಭೂಮಿ ವಿಚಾರಕ್ಕೆ ವಿನಿಯೋಗ ಮಾಡ್ತೀರಿ, ಮನೆ ಕನ್ಸ್ಟ್ರಕ್ಷನ್ ಮಾಡುವುದಕ್ಕೆ ಹಣಕಾಸನ್ನ ವಿನಿಯೋಗ ಮಾಡ್ತೀರಿ. ಇಷ್ಟವರೆಗೆಲ್ಲೋ ಜಮಾ ಮಾಡಿ ಇಟ್ಟಿರ್ತೀರಾ ಅಥವಾ ಯಾರಿಂದಲೂ ಬರ್ಲಿಕ್ಕೆ ಉಂಟು ಅಥವಾ ಎಫ್ ಡಿ ಮಾಡಿ ಇಟ್ಟಿರ್ತೀರಾ, ಆ ಹಣವನ್ನು ಕೂಡ ಭೂಮಿ ವಿಚಾರ, ಮನೆ ವಿಚಾರ, ವಾಹನದ ವಿಚಾರ, ಮನೆ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ವಿನಿಯೋಗ ಮಾಡ್ತೀರಂತ ಒಂದು ಪಕ್ಕ ಇನ್ಫಾರ್ಮೇಶನ್ ಇದೆ, ಖಂಡಿತ ಅದನ್ನ ಮಾಡಿ. ಆದ್ರೂ ಕೂಡ ನಿಮ್ಮ ಜಾತಕವನ್ನು ತೋರಿಸಿ ಒಂದು ಯಾರ ಹತ್ರ ಆದ್ರೂ ಕೂಡ ಒಂದು ಒಳ್ಳೆ ಸಲಹೆಯನ್ನ ಪಡೆದುಕೊಂಡು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ, ಅದು ಚೆನ್ನಾಗಿದೆ. ಬಟ್ ನೀವು ಆ ಅದನ್ನ ಇನ್ವೆಸ್ಟ್ಮೆಂಟ್ ಮಾಡೋದಂತೂ ಪಕ್ಕಾ ಇದೆ ಭೂಮಿಗೆ ಸಂಬಂಧಪಟ್ಟಂತೆ. ಈಗ ಮೇ ಎಂಡ್ ವರೆಗೆ ಮಾಡಬೇಡಿ, ಮೇ ನಂತರ ಅದರ ಬಗ್ಗೆ ಪ್ರೊಸೀಡ್ ಆಗಿ ಪರವಾಗಿಲ್ಲ. ಯಾಕಂದ್ರೆ ಈಗ ರಾಹು ಮಹಾರಾಜ ಅಲ್ಲಿದ್ದಾನೆ, ಶನಿ ಮಹಾರಾಜ ಅದಕ್ಕಿಂತ ಮುಂಚೆನೆ ಅಲ್ಲಿ ಬರ್ತಾನೆ. ಆವಾಗ ನಿಮ್ಗೆ ಸಾಧಾರಣ ಒಂದು ಏಪ್ರಿಲ್ ಮೇ ತಿಂಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋದ್ರೆ ಪ್ರಾಬ್ಲಮ್ ಆಗ್ಬೋದು, ರಾಹು ಮಹಾರಾಜ ಮೋಸ ಮಾಡಿಸ್ತಾನೆ. ಅದರಿಂದ ರಾಹು ಮಹಾರಾಜ ಯಾವಾಗ ಥರ್ಡ್ ಹೌಸ್ಗೆ ಭ್ರಮಣ ಮಾಡ್ತಾನೆ, ಥರ್ಡ್ ಹೌಸ್ಗೆ ಹೋಗ್ತಾನೆ, ಆವಾಗ ಪರವಾಗಿಲ್ಲ ಅಂತ ಹೇಳ್ತೇನೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಹಾಗಾದ್ರೆ ಶನಿ ಮಹಾರಾಜನಿಂದ ನಿಮ್ಗೆ ಇದೊಂದು ರಿಸಲ್ಟ್ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರ ಜೊತೆಗೆ ನಿಮ್ಮ ಹೆಲ್ತ್ ಅಲ್ಲಿ ಬಹಳಷ್ಟು ಗಮನ ಕೊಡ್ಬೇಕಾಗುತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದಷ್ಟು ವೇರಿಯೇಷನ್ಗಳನ್ನು ಕೊಡ್ತಾನೆ, ಚೇಂಜಸ್ ಅನ್ನ ಕೊಡ್ತಾನೆ, ಟ್ರಾವೆಲಿಂಗ್ ಅನ್ನ ಕೊಡ್ತಾನೆ. ಕೆಲವರೆಲ್ಲ ಯಾರೆಲ್ಲ ಇಷ್ಟವರೆಗೆ ಓದು ಮುಗಿಸಿ ಮನೆಯಲ್ಲಿ ಕೂ ಅವರಿಗೆಲ್ಲ ಕಾರ್ಯಕ್ಷೇತ್ರಕ್ಕೆ ಬೇಕಾಗಿ ಮನೆಯಿಂದ ದೂರ ಹೋಗುವಂತಹ ಒಂದು ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಬೇಕಾಗಿ ಕೂಡ ಪ್ರಯತ್ನ ಮಾಡೋದು ಪರವಾಗಿಲ್ಲ. ಬಟ್ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಓಕೆ, ಗೊತ್ತಾಯ್ತು. ಅದರ ಜೊತೆಗೆ ನೀವು ಈಗ ಭೂಮಿಗೆ ಮನೆಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆದ್ರೂ ಕೂಡ ನಾನೇನ್ ಹೇಳ್ತೀನಿ ಅಂದ್ರೆ ಶನಿಯ ರಾಶಿಗೆ ರಾಹುವಿನ ಭ್ರಮಣ ಆಗುತ್ತೆ. ಶನಿ ರಾಹು ಏನ್ ಮಾಡ್ತಾನೆ, ಇದೇ ಬರುವ ಆ ಮೇ ತಿಂಗಳ ಹದಿನೆಂಟನೇ ತಾರೀಕಿಗೆ ಆತ ಕುಂಭ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಸೊ ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ಶನಿಯ ರಾಶಿಯಲ್ಲಿ ರಾಹು ಇದ್ದಾನಂದಾಗ ಇನ್ವೆಸ್ಟ್ಮೆಂಟ್ ಅಲ್ಲಿ ನೀವು ಪೇಪರ್ ವರ್ಕಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಗಮನದಲ್ಲಿಸ್ಕೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ಕೆಲವರಲ್ಲಿ ಏನ್ ಮಾಡಿರ್ತಾರೆ, ಒಂದೇ ಮನೆಯನ್ನು ಒಂದಷ್ಟು ಜನಕ್ಕೆ ಮಾರಿರ್ತಾರೆ, ಒಂದೇ ಜಾಗವನ್ನು ಒಂದಷ್ಟು ಜನಕ್ಕೆ ಮಾರಿರ್ತಾರೆ, ಇದು ನಿಮ್ಗೂ ಕೂಡ ಮೋಸ ಆಗುತ್ತೆ. ಅದಕ್ಕೆ ಪೇಪರ್ ವರ್ಕ್ ಅನ್ನ ಮತ್ತೆ ಅದರ ಬ್ಯಾಕ್ ಗ್ರೌಂಡ್ ಅನ್ನ ಸರಿಯಾಗಿ ಚೆಕ್ ಮಾಡಿಕೊಂಡ ನಂತರನೇ ಇನ್ವೆಸ್ಟ್ಮೆಂಟ್ ಮಾಡ್ಬೇಕೇ ಹೊರತು ಅವಸರ ಅವಸರದ ನಿರ್ಣಯವನ್ನ ನೀವು ತೆಗೆದುಕೊಳ್ಳುವ ಹಾಗಿಲ್ಲ. ಇದರ ಬಗ್ಗೆ ದಯವಿಟ್ಟು ನಮ್ಮ ಧನುರಾಶಿಯವರು ಗಮನ ಕೊಟ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಓಕೆ, ಗೊತ್ತಾಯ್ತು. ನೆಕ್ಸ್ಟ್ ಏನಾಗುತ್ತೆ, ಇದೇ ಬರುವಂತಹ ಮೇ ಹದಿನೈದನೇ ತಾರೀಕು ಗುರು ಮಹಾರಾಜ ನೇರವಾಗಿ ಸೆವೆಂತ್ ಹೌಸ್ ಅನ್ನ ಪ್ರವೇಶ ಮಾಡ್ತಾನೆ. ಏಳನೇ ಮನೆ ಅಂದ್ರೆ ಮಿಥುನ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಸೊ ಇದರ ಅರ್ಥ ಏನು, ನಿಮ್ಗೆ ಚಂದ್ರನಿಂದ ಏಳನೇ ಮೇಲೆ ಗುರು ಬಂದ ಅಥವಾ ಗುರುಬಲ ಬಂತು, ಲಗ್ನಕ್ಕೆ ಗುರುವಿನ ದೃಷ್ಟಿ ಬಂತು, ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಏಳಿಗೆ ಆಗುತ್ತೆ, ಒಂದಷ್ಟು ಕಷ್ಟಗಳಿಂದ ಮುಕ್ತಿ ದೊರೆಯುತ್ತೆ. ಇಷ್ಟವರೆಗೆ ಏನೆಲ್ಲ ಮುಸುಕಿನ ಗುದ್ದಾಟ ನಡೀತಾ ಉಂಟು ಅದೆಲ್ಲ ಎಂಡ್ ಆಗುತ್ತೆ. ಹಾಗಾದ್ರೆ ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದೊಳ್ಳೆ ರಿಸಲ್ಟ್ ಅನ್ನ ಗುರು ಮಹಾರಾಜ ಈಗ ಪಡ್ಕೊಂಡು ಬರ್ತಾ ಇದ್ದಾನೆ. ಓಕೆನಾ? ಸೊ ಇಲ್ಲಿ ಏನ್ ಚೇಂಜಸ್ ಆಗುತ್ತೆ ನೋಡಿ, ಮದುವೆ ಆಗದವ್ರಿಗೆ ಒಂದು ಮದುವೆ ಯೋಗ, ಹೈಯರ್ ಎಜುಕೇಶನ್ ಮಾಡದವ್ರಿಗೆ ಅಥವಾ ಇಷ್ಟವರೆಗೆ ಡಿಸ್ಟರ್ಬೆನ್ಸ್ ಉಂಟು ಹೈಯರ್ ಎಜುಕೇಶನ್ ಮಾಡುವಂತ ಯೋಗ, ವಿದೇಶ ಪ್ರಯಾಣ ಮಾಡ್ಬೇಕು ಇಷ್ಟವರೆಗೆ ಆಗ್ತಾನೆ ಇರ್ಲಿಲ್ಲ, ವಿದೇಶ ಹೋಗ್ಬೇಕು ಸರ್ ಅಂದವ್ರಿಗೆ ವಿದೇಶ ಪ್ರಯಾಣ ಮಾಡುವಂತ ಯೋಗ, ವಿದೇಶದಲ್ಲಿ ವರ ಅಥವಾ ವಧುವನ್ನ ಹುಡುಕಿನೇ ಮ್ಯಾರೇಜ್ ಆಗ್ಬೇಕು ಅಂತವ್ರಿಗೂ ಒಂದು ಯೋಗ, ಒಟ್ಟಾರೆ ಹೈಯರ್ ಎಜುಕೇಶನ್ ಮಾಡುವವರಿಗೂ ವಿಶೇಷ ಯೋಗ. ಇನ್ನು ಕೆಲವರಿಗೆಲ್ಲ ಗವರ್ಮೆಂಟ್ ಜಾಬ್ ಬೇಕು, ಆ ಲೆವೆಲ್ ಅಲ್ಲಿ ಹೋಗ್ಬೇಕು, ನಾನು ಮ್ಯಾನೇಜರ್ ಆಗ್ಬೇಕು, ನಾನು ಕೂಡ ಅಧಿಕಾರಿ ಆಗ್ಬೇಕು ಅಂತ ಹೇಳುವವರಿಗೂ ಕೂಡ ಒಂದು ಒಳ್ಳೆಯ ಯೋಗ. ಅದಕ್ಕೆ ಬೇಕಾ ಕೂಡ ಅವರು ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡ್ಬೋದು, ಅದು ಮ್ಯಾನಿಫೆಸ್ಟೇಷನ್ ಆಗುತ್ತೆ, ತೊಂದರೆ ಇಲ್ಲ. ಅಂದ್ರೆ ಒಂದಷ್ಟು ಈಗ ಆಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ಆತ ಗುರು ಯಾರು ನಿಮ್ಮ ರಾಶ್ಯಾಧಿಪತಿ ಮತ್ತೆ ಫೋರ್ತ್ ಲಾರ್ಡ್ ಆತ ಬರುವುದಲ್ಲಿಗೆ ಮಿಥುನ ರಾಶಿಗೆ. ಮಿಥುನ ರಾಶಿ ಆತನಿಗೆ ಶತ್ರು ರಾಶಿ ಅದು. ಬಟ್ ಚಂದ್ರನಿಂದ ಏಳನೇ ಮನೆಯಲ್ಲಿದ್ದಾನೆ, ಅದಕ್ಕೋಸ್ಕರ ಅದು ಫೇವರಬಲ್ ಆಗುತ್ತೆ. ಅದರಿಂದಾಗಿ ನಾನು ಹೇಳಿದ ಇಷ್ಟು ಘಟನೆಗಳು ಘಟಿಸುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರಲ್ಲಿ ಯಾರಿಗೆಲ್ಲ ತುಂಬಾ ಫೇವರಬಲ್ ಆಗುತ್ತೆ ಈ ರಿಸಲ್ಟ್, ಯಾರಿಗೆ ಪಕ್ಕಾ ಇರುತ್ತೆ, ಯಾರಿಗೆಲ್ಲ ಬುಧ ದಶೆ ನಡೀತಾ ಉಂಟು, ಯಾರಿಗೆಲ್ಲ ಶುಕ್ರ ದಶೆ ನಡೀತಾ ಉಂಟು, ಯಾರಿಗೆಲ್ಲ ಗುರು ದಶೆ ನಡೀತಾ ಉಂಟು, ಅವ್ರಿಗೆಲ್ಲ ತುಂಬಾನೇ ಫೇವರಬಲ್ ಆಗುತ್ತೆ. ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ನಿಮ್ಮ ನಿಮ್ಮ ಲಗ್ನ ಚಾರ್ಟ್ ಅಲ್ಲಿ, ನಿಮ್ಮ ಲಗ್ನ ಚಾರ್ಟ್ ಅನ್ನು ನೋಡ್ಕೊಳ್ಳಿ, ಅದರಲ್ಲಿ ಏನಾದ್ರೂ ಸೆವೆಂತ್ ಹೌಸ್ ಅಲ್ಲಿ ರಾಹು ಇದ್ದಾನೆ, ಸೆವೆಂತ್ ಹೌಸ್ ಅಲ್ಲಿ ಶನಿ ಇದ್ದಾನೆ, ಸೆವೆಂತ್ ಹೌಸ್ ಅಲ್ಲಿ ಕೇತು ಇದ್ದಾನೆ, ಆವಾಗ ಇದು ಈ ಒಂದು ಗೋಚಾರದ ಭ್ರಮಣ ಏನುಂಟು ಅದು ಸ್ವಲ್ಪ ಭ್ರಮ ನಿರಸನ ಮಾಡುವಂತ ಸಾಧ್ಯತೆಗಳು ಕೂಡ ಇದ್ದೇ ಇರ್ತವೆ. ಅದು ನಿಮ್ಮ ಜಾತಕವನ್ನ ತೋರಿಸ್ಕೊಂಡು ಚೆಕ್ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ಚೆನ್ನಾಗಿರ್ತೀರ. ಇನ್ನು ಏಳನೇ ಮನೆಗೆ ಬರುವಂತಹ ದೇವಗುರು ಬೃಹಸ್ಪತಿ ಇನ್ನೇನ್ ಮಾಡ್ತಾನೆ, ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಕೊಡ್ತಾನೆ, ಪಕ್ಕಾ ಕೊಡಿಸ್ತಾನೆ ನಿಮ್ಗೆ. ನಿಮ್ಗೆ ಚಿಂತೆ ಮಾಡ್ಬೇಕಂತ ಅಗತ್ಯ ಇಲ್ಲ. ಒಳ್ಳೆ ಕೆಲಸದಲ್ಲಿ ಹೋಗುವಂತೆ ಮಾಡ್ತಾನಾತ, ಕೆಲಸ ಇಲ್ಲದವರಿಗೂ ಕೆಲಸ ಸಿಗುವಂತೆ ಮಾಡ್ತಾನಾತ. ಒಂದಾದಾಯ್ತು. ಮದುವೆ ಹೇಗೂ ಮಾಡಿಸ್ತಾನೆ, ಆಲ್ರೆಡಿ ಹೇಳಿದ್ದೆ ನಿಮ್ಗೆ. ಇನ್ನೇನಾಗುತ್ತೆ, ಈಗ ನಿಮ್ಮ ಪಾರ್ಟ್ನರ್ನ ಪ್ರಾಪರ್ಟಿ, ಈಗ ನಿಮ್ಮ ಸ್ತ್ರೀ ಜಾತಕ ಅಂದಾಗ ಗಂಡನ ಪ್ರಾಪರ್ಟಿ ವಿಚಾರ, ಅಥವಾ ನೀವು ಗಂಡಸು ಅಂತ ಆದಾಗ ನಿಮ್ಮ ಹೆಂಡತಿಯ ಪ್ರಾಪರ್ಟಿ, ಹೆಂಡತಿ ಮನೆಯಿಂದ ಪ್ರಾಪರ್ಟಿ, ಆ ಪ್ರಾಪರ್ಟಿ ವಿಚಾರದಲ್ಲಿ ಏನೆಲ್ಲ ಡಿಸ್ಪ್ಯೂಟ್ ಉಂಟಲ್ವಾ ಅದೆಲ್ಲ ನಿವಾರಣೆ ಆಗುವಂತೆ ಹೆಲ್ಪ್ ಮಾಡ್ತಾನೆ ಶನಿ ಗುರು ಮಹಾರಾಜ. ಓಕೆ, ಸೊ ಅದರಲ್ಲಿ ಕೂಡ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಬರುವಂತ ಯೋಗ. ಈಗ ಗಂಡನ ಪ್ರಾಪರ್ಟಿ ಉಂಟಪ್ಪ, ಇಷ್ಟವರೆಗೆ ಬರ್ಲಿಲ್ಲ, ಡಿಸ್ಪ್ಯೂಟ್ ಆಗಿದೆ, ತೊಂದರೆ ಆಗಿದೆ, ಅಥವಾ ಅರ್ಧಾನೇ ಕೊಡ್ತಾನೆ ಅಂತ ಹೇಳಿದ್ದಾರೆ, ಪೂರ್ತಿ ಕೊಡ್ತಾನೆ ಇಲ್ಲ, ಸಮಸ್ಯೆ, ಅಥವಾ ಇದೆಲ್ಲ ಒಂದು, ಇದಕ್ಕೆಲ್ಲ ಒಂದು ಆ ನಿವಾರಣೆ ಅಥವಾ ಇದರಲ್ಲೆಲ್ಲ ಒಂದು ಒಳ್ಳೆ ರಿಸಲ್ಟ್, ಒಂದೊಳ್ಳೆ ಔಟ್ಪುಟ್ ಅನ್ನ ಅನುಭವಿಸುವಂತ ಯೋಗ ಭಾಗ್ಯ ಕೂಡ ಧನು ರಾಶಿಯವರಿಗಿದೆ. ತುಂಬಾ ಚೆನ್ನಾಗಿ ವರ್ಕ್ ಅಂತೂ ಆಗಿ ಆಗುತ್ತೆ. ಅದಕ್ಕೆ ಬೇಕಾಗಿ ಕೂಡ ನೀವು ಖಂಡಿತ ಪ್ರಯತ್ನವನ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಗೊತ್ತಾಯ್ತು. ಹಾಗಾದ್ರೆ ಒಟ್ಟಾರೆ ನೋಡ್ಲಿಕ್ಕೆ, ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ದೇವಗುರು ಬೃಹಸ್ಪತಿಯಿಂದ ಒಂದಷ್ಟು ಒಳ್ಳೆಯ ಫೇವರೇಬಲ್ ಆದ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಈ ಒಂದು ಮೇ ನಂತರ ಇದೆ. ಹಾಗಾದ್ರೆ ಒಂದು ವರ್ಷಗಳ ಕಾಲ ಆ ಒಂದು ಗುರುವಿನ ಒಂದು ಇಂಪ್ಯಾಕ್ಟ್ ಇಂದಾಗಿ, ದೇವಗುರು ಬೃಹಸ್ಪತಿಯ ಒಂದು ಆಶೀರ್ವಾದದಿಂದಾಗಿ ನಿಮ್ಗೆ ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ, ತೊಂದರೆ ಇಲ್ಲ. ಅದಕ್ಕೆ ಬೇಕಾ ಪ್ರಯತ್ನ ಮಾಡಿ ಗೆಲ್ತೀರಾ. ಓಕೆ, ಗೊತ್ತಾಯ್ತು. ನೆಕ್ಸ್ಟ್ ಏನಾಗುತ್ತೆ, ಕೇತು ಮಹಾರಾಜ ನೇರವಾಗಿ ಭಾಗ್ಯಕ್ಕೆ ಬರ್ತಾನೆ. ಓಕೆನಾ, ಕೇತು ಮಹಾರಾಜ ನೇರವಾಗಿ ಭಾಗ್ಯಕ್ಕೆ ಬರ್ತಾನೆ ಅಲ್ವಾ, ವಕ್ರಿಯಾಗಿ. ತೋ ಅಲ್ಲಿ ಏನಾಗುತ್ತೆ, ನಿಮ್ಮ ತಂದೆಯ ಆರೋಗ್ಯ ಇನ್ಫ್ಲುಯೆನ್ಸ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ದಯವಿಟ್ಟು ತಂದೆಯ ಆರೋಗ್ಯದಲ್ಲಿ ಗಮನ ಕೊಡಿ. ಆ ನಂತರ ಕೆಲವೊಂದು ಬಾರಿ ನೀವೇನಾದ್ರೂ ಹೈಯರ್ ಎಜುಕೇಶನ್ ಮಾಡುವಾಗ ಕೆಲವೊಂದು ಬಾರಿ ಡಿಸ್ಟರ್ಬೆನ್ಸ್ ಕೂಡ ಆಗ್ಬೋದು. ಗಣಪತಿಗೆ ಹರಕೆ ಹೇಳಿಕೊಳ್ಳಿ, ಗಣಪತಿಯ ಸೇವೆ ಮಾಡಿ, ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಅನ್ನ ನೀವು ಅನುಭವಿಸಿ ಅನುಭವಿಸ್ತೀರಾ, ಪರವಾಗಿಲ್ಲ. ಓಕೆ, ಇನ್ನು ರಾಹು ಮಹಾರಾಜ ಮೂರನೇ ಮನೆಗೆ ಹೋಗ್ತಾನೆ, ಥರ್ಡ್ ಹೌಸ್ಗೆ ಹೋಗ್ತಾನೆ. ಓಕೆ, ಸೊ ಇದು ಒಳ್ಳೆ ಲಕ್ಷಣನೇ. ರಾಹು ಮಹಾರಾಜ ರಾಶಿಯಿಂದ ಥರ್ಡ್ ಹೌಸ್ಗೆ ಬರೋ ಪರಾಕ್ರಮದಲ್ಲಿರ್ತಾನೆ, ಉಪಜಯ ಸ್ಥಾನ. ಅದರ ಅರ್ಥ ಏನಂದ್ರೆ ಒಂದು ಶತ್ರುಕಾಟ ನಿವಾರಣೆ ಮಾಡ್ತಾನೆ, ಮತ್ತೆ ನಿಮ್ಗೆ ಪರಾಕ್ರಮದಲ್ಲಿ ಅಭಿವೃದ್ಧಿ ಮಾಡ್ತಾನೆ. ನಿಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ಳಿ, ನಾನಿದ್ದೀನಪ್ಪ, ನಿನ್ನ ಹೆದರ್ಬೇಡ, ನೀನ್ ಪ್ರೊಸೀಡ್ ಆಗು, ಆ ರೀತಿ ಹೇಳ್ತಾನೆ. ಅದರಿಂದಾಗಿ ರಾಹು ಮಹಾರಾಜನ ಮೂರನೇ ಮೂರನೇ ಮನೆಗೆ ಪ್ರವೇಶ ಮಾಡೋದು ಒಳ್ಳೆ ಲಕ್ಷಣ, ಏನೂ ತೊಂದರೆ ಇಲ್ಲ. ಆದ್ರೂ ಕೂಡ ನಿಮ್ಗೆ ಪ್ರಿಕಾಷನ್ ಆಲ್ರೆಡಿ ಕೊಟ್ಟಿದ್ದೇನೆ, ಅದನ್ನ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ನಾವು ಇಲ್ಲಿ ನಾನೊಂದು ಮಾತು ಹೇಳಿದ್ದೆ ನಿಮ್ಗೆ, ನಿಮ್ಗೆ ತಂದೆ ಸಪೋರ್ಟ್ ಅಂತ. ಯಾಕೆ ನೈಸರ್ಗಿಕ ಜನ್ಮಗುಂಡಲಿ ಒಂಬತ್ತನೇ ಮನೆ ರಾಶಿಯಲ್ಲಿದೆ ಅಂತ, ಅದೇ ರಾಶಿಯಾಗಿ ಬಂದಿದೆ ನಿಮ್ಗೆ. ಆನಂತರ ಮೀನ ರಾಶಿ ಅಂತ ಏನಿದೆ ಅದು ಬಂದು ತಂದೆಯ ಪ್ರಾಪರ್ಟಿ. ನೀವು ನೈಸರ್ಗಿಕ ಜನ್ಮಕುಂಡಲಿಯನ್ನು ಇಟ್ಟುಕೊಂಡಾಗ ನಿಮ್ಮ ಒಂಬತ್ತನೇ ಮನೆಗೆ ನಾಲ್ಕನೇ ಮನೆ ನಿಮ್ಮ ಮೀನ ರಾಶಿ ಬರುತ್ತೆ. ಹಾಗಾದ್ರೆ ಆ ಮೀನ ರಾಶಿಯಲ್ಲಿ ನಾಲ್ಕನೇ ಮನೆಯಲ್ಲಿ ಉಂಟು, ಫೋರ್ತ್ ಹೌಸ್ ಅಲ್ಲಿ ಉಂಟು, ಓಕೆನಾ? ಸೊ ಇದರ ಅರ್ಥ ಏನು? ತಂದೆಯ ಪ್ರಾಪರ್ಟಿನೇ ನಿಮ್ಗೆ ನಿಮ್ಮನ್ನ ಕಾಪಾಡಬಲ್ಲದು ಅಥವಾ ನಿಮ್ಗೆ ಅದು ಪ್ರಾಸ್ಪರಿಟಿಯನ್ನು ಕೊಡಬಲ್ಲದು. ತಂದೆಯ ಪ್ರಾಪರ್ಟಿಯನ್ನು ಇಟ್ಕೊಂಡು ಪ್ರೊಸೀಡ್ ಆಗ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ, ಓಕೆನಾ? ಆನಂತರ ಈಗ ಶನಿ ಮಹಾರಾಜ ಬರ್ತಾ ಇದ್ದಾನೆ ಅಲ್ಲಿ ಅಂದಾಗ ಇನ್ವೆಸ್ಟ್ಮೆಂಟ್ ಕೂಡ ನೀವು ಭೂಮಿ ಮನೆ ವಿಚಾರಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಂತಲ್ಲಿ ಇಂಡಿಕೇಶನ್ ಉಂಟು. ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿ, ಅದು ಏನು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ನಾಲ್ಕನೇ ಮನೆಯಲ್ಲಿ ಬರುವಂತ ಶನಿ ಏನ್ ಮಾಡ್ತಾನೆ, ಪೇಷನ್ಸ್ ಇಟ್ಕೊಳ್ಳಿಕ್ಕೆ ಹೇಳ್ತಾ ಇದ್ದಾನೆ. ಪೇಷನ್ಸ್ ಅದು ಆಕ್ಚುಲಿ ಪಂಚಮ ಶನಿಯಲ್ಲಿ ಕೌಂಟ್ ಆಗುತ್ತೆ ಅದು. ಯಾಕಂದ್ರೆ ಇನ್ನು ಮುಂದೆ ಆತ ಪಂಚಮ ಸ್ಥಾನಕ್ಕೆ ಬರೋ ಐದು ವರ್ಷಗಳ ಶನಿಯ ಕಾಟ ಅಂತ ಇಂಡಿಕೇಶನ್ ಅದು. ಆದ್ರೂ ಕೂಡ ಅದು ಅಂತದ್ದೇನು ಕ್ರಿಯೇಟ್ ಮಾಡಲ್ಲ, ನೀವು ಹೆದರುವಂತ ಅವಶ್ಯಕತೆ ಇಲ್ಲ. ಬಟ್ ಪೇಷನ್ಸ್ ಇಟ್ಕೊಳ್ಬೇಕಾಗುತ್ತೆ, ಸ್ವಲ್ಪ ಅದರ ಪೂರ್ವಾಪರಗಳನ್ನ ನೋಡಿಕೊಂಡೇ ನೀವು ಪ್ರೊಸೀಡ್ ಆಗ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಹಾಗಾದ್ರೆ ಧನುರಾಶಿಯವರಿಗೆ ಒಂದಷ್ಟು ವಿಚಾರಗಳು ಗೋಚಾರದ ಗ್ರಹದಿಂದ ಏನಾಗುತ್ತೆ ಅದು ಗೊತ್ತಾಯ್ತು. ಇನ್ನು ಅಡಿಷನಲ್ ಪ್ರಿಡಿಕ್ಷನ್ಸ್ ಏನಿರುತ್ತೆ, ಅಡಿಷನಲ್ ಪ್ರಿಡಿಕ್ಷನ್ಸ್ ಸ್ವಲ್ಪ ಹೆಚ್ಚು ಅಲ್ಲೇನಿರುತ್ತೆ, ನಿಮ್ಮ ಐದನೇ ಮನೆ ಬೈ ಡಿಫಾಲ್ಟ್ ಆಗಿ ಆಕ್ಟಿವೇಟ್ ಆಗಿರುತ್ತೆ. ಹೇಗೆ ಅಂತ ದಯವಿಟ್ಟು ಕೇಳಬೇಡಿ, ಓಕೆನಾ? ಅದು ಟೆಕ್ನಿಕ್ಸ್ ಇರುತ್ತೆ, ಅದಕ್ಕೆ ಐದನೇ ಮನೆ ಆಕ್ಟಿವೇಟ್ ಆಗಿರುತ್ತೆ. ಇದರ ಅರ್ಥ ಏನು, ಯಾರಿಗೆಲ್ಲ ಈಗ ಮದುವೆ ಆಗಿದೆ ಮಕ್ಕಳಾಗಿಲ್ಲ ಅಥವಾ ಮಕ್ಕಳಾಗುವಂತ ಯೋಗ, ಯಾರಿಗೆಲ್ಲ ಎಜುಕೇಶನ್ ಕಂಪ್ಲೀಟ್ ಆಗಿಲ್ಲ ಎಜುಕೇಶನ್ ಕಂಪ್ಲೀಟ್ ಮಾಡುವಂತ ಯೋಗ, ಇನ್ನು ಕೆಲವರಲ್ಲಿ ಯಂಗ್ಸ್ಟರ್ಸ್ಗೆ ಪ್ರೀತಿ ಪ್ರೇಮ ಅಂತ ಬರುವಂತ ಯೋಗ, ಇನ್ನು ಕೆಲವೊಮ್ಮೆ ಕೆಲವೊಮ್ಮೆ ಏನಾಗಿದೆ, ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ ಅವ್ರಿಗೆ ಇನ್ಕಮ್ ಅಲ್ಲಿ ತೊಂದರೆ ಉಂಟು, ಆ ಇನ್ಕಮ್ ಅಲ್ಲಿ ಬಡೋತ್ರಿ ಆಗುವಂಥದ್ದು ಅಥವಾ ಇನ್ಕಮ್ ಹೊಸತಾಗಿ ಸ್ಟಾರ್ಟ್ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಿದೆ. ಹೊಟ್ಟೆ ಸಂಬಂಧಪಟ್ಟ ತೊಂದರೆಗಳನ್ನು ನೀವು ಅನುಭವಿಸಬಹುದು, ಅದರ ಬಗ್ಗೆ ಗಮನ ಕೊಡಿ. ತೀರಾ ಖಾರದ ವಸ್ತುಗಳನ್ನು ತಿನ್ಲಿಕ್ಕೆ ಹೋಗಬೇಡ ಅನ್ನೋ ಸಮಸ್ಯೆ ಆಗ್ಬೋದು ನಿಮ್ಗೆ. ಸೊ ಇದೆಲ್ಲ ಒಂದು ಅಡಿಷನಲ್ ಪ್ರಿಡಿಕ್ಷನ್ ಅಂತ ಹೇಳ್ತೇನೆ, ಇದು ಘಟನೆ ಘಟಿಸ್ತದೆ. ಆ ನಂತರ ಇನ್ನೊಂದು ಕಡೆ ಏನುಂಟು, ವೃಶ್ಚಿಕ ರಾಶಿ ಆಕ್ಟಿವೇಟ್ ಆಗುತ್ತೆ ನಿಮ್ಗೆ. ಓಕೆ, ಈ ವೃಶ್ಚಿಕ ರಾಶಿ ಆಕ್ಟಿವೇಟ್ ಆದಾಗ ಏನಾಗುತ್ತೆ, ಅದು ಹನ ನಿಮ್ಮ ಹನ್ನೆರಡನೇ ಮನೆ, ಅದು ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಅನ್ನ ಕೊಡುವಂಥದ್ದು, ವಾದ ವಿವಾದಗಳನ್ನ ಕೊಡುವಂತ ಸಾಧ್ಯತೆಗಳುಂಟು. ಅದರ ಬಗ್ಗೆ ಗಮನ ಕೊಡಿ, ಆದಷ್ಟು ಮೌನವಾಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ಆ ನಂತರ ನಿಮ್ಮ ತಂದೆಯ ಪ್ರಾಪರ್ಟಿಯ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಪರಿವರ್ತನೆಗಳು ಬರುವಂಥದ್ದು, ಅದರ ಬಗ್ಗೆ ಮಾತುಕತೆಗಳು ಆಗುವಂಥದ್ದು. ಇಷ್ಟು ಬಟವಾಡೆ ಆಗಿಲ್ಲ, ಇನ್ನಾದ್ರೂ ಬಟವಾಡೆ ಮಾಡಿಕೊಡಿ ಅಥವಾ ಅದನ್ನ ಆ ಪಾಲ್ ಮಾಡಿಕೊಡಿ ಅಂತ ಕೇಳುವಂಥದ್ದು, ಅದರ ಬಗ್ಗೆ ಮಾತುಕತೆಗಳು ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ ನಮ್ಮ ಧನುರ್ ಲಗ್ನದವ್ರಿಗೆ, ಧನುರ್ ರಾಶಿಯವರಿಗೆ. ಓಕೆ, ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಒಂದ್ ವೇಳೆ ಬಂತು ಅಂತ ಅದಕ್ಕೆ ಪ್ರೊಸೀಡ್ ಆಗಿ ತೊಂದರೆ ಇಲ್ಲ. ಒಟ್ಟಾರೆ ನಿಮ್ಗೆ ಪ್ಲಸ್ ಪಾಯಿಂಟ್ ಏನಾಗುತ್ತೆ, ಒಂದು ಕಡೆ ರಾಹು ಮಹಾರಾಜ ಮೂರನೇ ಮನೆಯಲ್ಲಿ, ಮತ್ತೆ ನಿಮ್ಮ ಚಂದ್ರನಿಂದ ಏಳನೇ ಮನೆಯಲ್ಲಿ ಗುರು ಮಹಾರಾಜ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಲ್ರೆಡಿ ಕೂತಿದ್ದಾರೆ ಅಂದಾಗ ಅದರಲ್ಲೆಲ್ಲ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನಾನು ಹೇಳಿದೆ ಒಂದಷ್ಟು ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ, ನೀವು ಗೆದ್ದೇ ಗೆಲ್ತೀರಾ.
ಒಟ್ಟಾರೆ ಇದು ಧನುರಾಶಿಯವರ ಎರಡ್ ಸಾವಿರದ ಇಪ್ಪತ್ತೈದರ ಸ್ವಲ್ಪ ಸ್ವಲ್ಪ ಭವಿಷ್ಯದ ಟಿಪ್ಪಣಿ ಮಾಡಿದ್ದೇನೆ. ಇನ್ನು ನಿಮ್ಮ ನಿಮ್ಮ ಜಾತಕವನ್ನು ತೋರಿಸಿ ನೀವು ವಿಮರ್ಶೆಗೆ ಒಳಪಡಿಸಿ ನೀವು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಯಾಕಂದ್ರೆ ಈ ಪ್ರಿಡಿಕ್ಷನ್ ಏನು ಫೈನಲ್ ಅಂತೂ ಖಂಡಿತ ಅಲ್ಲ, ಒಂದು ಐಡಿಯಾ ಸಿಗುತ್ತೆ, ಆ ಹೇಗೆ ಹೋಗ್ಬೇಕು ಅನ್ನೋ ಐಡಿಯಾ ನಿಮ್ಮಲ್ಲಿಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ನೀವು ಯೂಸ್ ಮಾಡ್ಕೊಳ್ಳೋದು ಪರವಾಗಿಲ್ಲ. ಅದು ಒಂದು ಮಂತ ಮಾತೊಂದು ನೆನ್ಪಿಟ್ಕೊಳ್ಬೇಕು, ಯಾವುದೇ ರಾಶಿ ಯಾವುದೇ ಲಗ್ನದಲ್ಲಿ ಜನನಾಗಿದ್ದೀರಿ ಅಂದಾಗ ಆ ರಾಶಿ ಅಥವಾ ಲಗ್ನದಲ್ಲಿ ಯಾವ ರಾಶಿ ಇದೆ ಆ ರಾಶಿಗೇನೆ ಒಂದು ಇಂಪ್ಯಾಕ್ಟ್ ಇರ್ತದೆ, ಅದರದ್ದೇ ಆದಂತಹ ಗುಣಧರ್ಮಗಳಿರುತ್ತೆ. ಯಾರೆಲ್ಲ ಅದನ್ನ ಬಹಳ ಸಿನ್ಸಿಯರ್ ಆಗಿ ಫಾಲೋ ಮಾಡ್ತಾರೆ, ನಾನು ಹೇಳ್ತೀನಿ ಡೆಫಿನೆಟ್ ಆಗಿ ಅವ್ರು ಗೆಲ್ತಾರೆ ಲೈಫಲ್ಲಿ. ಅದನ್ನ ಫಾಲೋ ಮಾಡ್ಬೇಕು. ಅದಕ್ಕೆ ಲಗ್ನಾಧಿಪತಿ ಅಥವಾ ರಾಶ್ಯಾಧಿಪತಿ ಬಹಳ ಮೇಜರ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಲೈಫಲ್ಲಿ. ಓಕೆ, ಹಾಗಾದ್ರೆ ನೀವು ಅದನ್ನ ಫಾಲೋ ಮಾಡಿದಾಗ, ಆ ರಾಶಿಯ ಅಟ್ರಿಬ್ಯೂಟ್ಸ್ ಅನ್ನ ಫಾಲೋ ಮಾಡಿದಾಗ, ಅದನ್ನ ಆತ್ಮಸಾತ್ ಮಾಡಿಕೊಂಡಾಗ ಮೇ ಬಿ ನಿಮ್ಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಓಕೆ ಅಲ್ಲಿಂದಲೇ ಫಿನಿಶ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ಳಿ, ಟೆಕ್ನಿಕ್ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ ಅಲ್ವಾ? ಇಲ್ಲಾಂದ್ರೆ ನಾವೇನ್ ಮಾಡ್ತೇವೆ, ಆ ಎಲ್ಲದಕ್ಕೂ ಪರಿಹಾರ ಪರಿಹಾರ ಯಂತ್ರ ಮಂತ್ರ ತಂತ್ರ ಅದು ಇದು ಮಾಡಿ ತಪ್ಪಂತೂ ಖಂಡಿತ ಅಲ್ಲ, ಬಟ್ ನಾವು ಸರಿಯಾಗಿರ್ಬೇಕು. ನಮ್ ನಾವು ಮಾಡುವಂತಹ ಆ ಒಂದು ಟೆಕ್ನಿಕ್ಸ್ ಅನ್ನ ಕರೆಕ್ಟ್ ಆಗಿ ನೀವು ಫಾಲೋ ಮಾಡಿದಾಗ ಮೇ ಬಿ ನಿಮ್ಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳೇ ಸಾಲ್ವ್ ಆಗ್ಲಿಕ್ಕೆ ಶುರು ಆಗುತ್ತೆ. ನಾನು ಪ್ರಿನ್ಸಿಪಲ್ಸ್ ಅನ್ನ ಮೊದಲೇ ಹೇಳಿದ್ದೇನೆ, ಧನು ರಾಶಿ ಅಥವಾ ಧನು ಲಗ್ನ ಏನನ್ನ ಫಾಲೋ ಮಾಡ್ಬೇಕಂತ ಫಾಲೋ ಮಾಡಿ ನೋಡಿ, ಡೆಫಿನೆಟ್ ಆಗಿ ಗೆಲ್ತೀರಾ. ನೀವು ಚಿಂತೆ ಮಾಡ್ಬೇಕಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ. ಇನ್ನು ನೀವು ತುಂಬಾನೇ ಕಷ್ಟನೇ ಅನುಭವಿಸ್ತಿದ್ದೀರಾ, ಚಿಂತೆನೆ ಮಾಡ್ತಾ ಇದ್ದೀರಾ ಅಂದಾಗ ನಾನು ಹೇಳಿದ ಪ್ರಿನ್ಸಿಪಲ್ಸ್ ಏನಿದೆ, ನಾನು ಹೇಳಿದಂತಹ ಟೆಕ್ನಿಕ್ಸ್ ಅದಕ್ಕೆ ವಿರುದ್ಧಗತಿಯಲ್ಲಿ ಆಲ್ಮೋಸ್ಟ್ ಹೋಗ್ತಾ ಇದ್ದೀರಾ ನೀವು, ಅದಕ್ಕೆ ನಿಮ್ಗೆ ಪ್ರಾಬ್ಲಮ್ ಆಗ್ತಾವ. ಈಗ ಅದನ್ನ ಚೇಂಜ್ ಮಾಡಿ, ಟ್ರ್ಯಾಕ್ ಚೇಂಜ್ ಮಾಡಿ, ನಾನು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಮೇ ಬಿ ನಾಳೆಯಿಂದಲೇ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಬರ್ಲಿಕ್ಕೆ ಶುರು ಆಗ್ಬೋದು. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇವತ್ತು ಇದು ಇವತ್ತಿತ್ತು ನಮ್ಮ ಧನುರಾಶಿಯವರ ಒಂದು ಭವಿಷ್ಯ. ಇನ್ನು ಮುಂದೆ ಆ ಮಕರ, ಕುಂಭ, ಮೀನ ರಾಶಿ ಬಾಕಿ ಉಳಿದು ಬಿಟ್ಟಿದೆ. ಇನ್ನೆರಡು ದಿವಸದಲ್ಲಿ ಅದನ್ನ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ತುಂಬಾನೇ ಚೆನ್ನಾಗಿರುತ್ತೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಆನಂತರ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.